ಇದೇನು ಕೆಲ
ಎಂತ ಇವರನ್ನ ಆಗ
ನಗಬಾರ್ದು. ಯಾವ ಹಾಡಿದು? ನಿನ್ನತ್ತ ನೀನ್ ನಿನ್ನಾಗ ಅಂತೆ. ಇದ್ಯಾರಿದು ಬೇಕೇ? ಹಾಡು ಗೊತ್ತಲ್ವಾ ನಿಮ್ಗೆ? ಮಾಡಿ.
ನದೀಮ್ ದೀಮ್ ತನ.
ಅಮ್ಮ ಫೈನಲಿ ರೆಡಿ ಆದ್ರು. ಹಾ ನೋಡೋಣ. ಹಾ ಸ್ಟಾರ್ಟ್ ಅಮ್ಮ.
ನದೀಮ್ ದೀಮ್.
ಏ
ಕಣ್ಣು ಕಣ್ಣು ಕತ್ತಿಯ ಅಂಚು ಆಗಿಲ್ಲ.
ಆತರ ಎಲ್ಲ ಅರ್ಧಕ್ಕೆ ನಿಲ್ಸ್ಬಾರ್ದು.
ಕಣ್ಣು ಕತ್ತಿ ಅಂಚು ಬಳೆಗೆ ಬಿದ್ದಾಗಲಿ.
ಬಳೆಗೆ ಬಿದ್ ಬಲೆಗೆ ಬಿದ್ದಾಗ ನೀ ಬಳೆಗಲ್ಲ.
ಬಳೆಗೆ ಬಿದ್ದಾಗ ನೀ ಬಲೆಗೆ.
Guys, welcome back to SannuMunnu YouTube channel. ಈಗ ತಾನೇ ಎದ್ದು ವೆದರ್ನ ನೋಡೋಕೆ ಬಂದೆ. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಮನೆ ಕೂಡ ತೋರಿಸ್ತೀನಿ ನಿಮಗೆ ದೂರದಿಂದ. ವೆಯ್ಟ್ ಮಾಡಿ, ಇರಿ ಇರಿ ಇರಿ. ಟಿಫನ್ನ ಈಗ ತಾನೇ ಮಾಡ್ಕೊಂಡು ಬಂದು ನಾನು ಈಚೆ ವೆದರ್ ನೋಡೋಣ ಅಂತ ಬಂದೆ. ಸೂಪರ್ ಆಗಿದೆ ವೆದರು ನೋಡಿ, ಸಣ್ಣ ಮನೆ ಹೇಗೆ ಕಾಣಿಸ್ತಿದೆ ಅಂತ. ಮತ್ತು ನೆಕ್ಸ್ಟು ತೋಟದ ವೆದರು. ಮಳೆ ಎಲ್ಲ ಬಂದು ನಿಂತೋಗಿದೆ ಗೈಸ್. ನೈಟು ಮಳೆ ಬಂದಿದೆ, ಬಟ್ ಅಷ್ಟೇನು ಬಂದಿಲ್ಲ, ನಾವು ಸ್ಟಾರ್ಟಿಂಗ್ ಬಂದಷ್ಟೇನು ಬಂದಿಲ್ಲ. ಸೊ ಇವಾಗ ಏನು ಈ ವ್ಲಾಗಲ್ಲಿ ವಿಶೇಷತೆ ಅಂತ ಅಂದರೆ ಬನ್ನಿ ತೋರಿಸ್ತೀನಿ ಏನಂತ. ನೋಡಿ ಮನೇಲಿ ಫಸ್ಟು ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಮನೆ ನೋಡಿದ್ರಿ ಅಲ್ವಾ? ಟಿಫನ್ ಮಾಡಿದ್ರು ಅಮ್ಮ.
ಆಲೆ
ಯಾ ಏನು ಹೇಳ್ತಾ ಇದ್ರಿ ಹಾಡು?
ಸಾಂಗ್ ಹೇಳ್ತೀನಿ.
ಗಾಯ್ಸ್ ಅಮ್ಮ ನೀರು ದೋಸೆ ಮಾಡಿದ್ರು. ನಾನು ಜಸ್ಟ್ ಈಗ ತಾನೇ ಖಾಲಿ ಮಾಡಿ ಕೈ ತೊಳ್ಕೊಂಡು ಬಂದೆ.
ಇವಳು ನನ್ನ ನೈಟ ತಿಂತಿದ್ದಾಳೆ.
ಹ್ಞೂ
ನಾನು ದೋಸೆ, ಗೀ ರೈಸು ಅಲ್ಲ ಸಾರಿ ಬಿರಿಯಾನಿ ರೈಸು, ಆಮೇಲೆ ಇದು ಬೇಕ ರೊಟ್ಟಿ ತಿಂತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ತಿಂತಾ ಇದ್ದೀನಿ.
ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂಡು ಎಲ್ಲ ಟೇಸ್ಟ್ ಮಾಡ್ತಿದ್ರು. ನೀವೇನು ಮಾಡಿದ್ರಿ?
ನಾನು ದೋಸೆ ಮತ್ತೆ ಆ ನೀರ್ ದೋಸೆ ಮತ್ತೆ ಇದೆಂತ ಬಿರಿಯಾನಿ ಅದು ಗ್ರೇವಿ
ನೀರು ದೋಸೆ.
ಗ್ರೇವಿ,
ಮಾಡಿ ಇಡ್ತಾರಲ್ವಾ, ಅದಕ್ಕೆ ಅದು ತಿಂದೆ.
ಹಾಂ, ನೀವಮ್ಮ
ಚಟ್ನಿ, ದೋಸೆ.
ಏನು ಇವತ್ತು ನೈಟಿ ಹಾಕೊಂಡ್ರು ಇಲ್ಲೇ ಇದ್ದೀರಾ?
ದೋಸೆ ಚಟ್ನಿ
ಅಮ್ಮ ನೈಟಿ ಹಾಕೊಂಡ್ರು ಇಲ್ಲೇ ಇದ್ದಾರೆ.
ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಗೊತ್ತಾ?
ಹಾಂ
ನಂದೊಂದು ಸೀಕ್ರೆಟ್ ಎಲ್ರಿಗೂ ಗೊತ್ತಾಗ್ಬೇಕು. ಏನಂದ್ರೆ ಯೂಟ್ಯೂಬರ್ಸಿಗೆ ಇದಿದೆ ಅಲ್ವಾ ಕೋಳಿದು ಗಂಟ್ಲು, ನನ್ನ ಫೇವ್ರೆಟ್ ಗಾಯ್ಸ್ ಇದು.
ಹಾಂ, ಇವರು ಅದನ್ನೇ ಹೇಳಿದ್ರು ಹೋದ್ ವ್ಲಾಗಲ್ಲಿ, ಹಳೆ
ನಿನ್ನೆ ನೈಟ್ ಅದನ್ನೇ ಹೇಳಿ ಆಗಿದೆ.
ಈ ನನ್ನ ಫೇವ್ರೆಟ್ ಇದು ನೋಡಿ, ಅದಕ್ಕೆ ಹಾಕೊಂಡು ಬಂದಿದ್ದೀನಿ.
ವ್ಲಾಗಲ್ಲಿ. ನೋಡಿ ಗಾಯ್ಸ್, ಇವರಿಬ್ರು ಕುತ್ತಿಗೆ ತಿನ್ನೋರು, ಅದಕ್ಕೆ ಕತ್ನ ಇಷ್ಟು ಬೆಳೆಸ್ಕೊಂಡಿದ್ದಾರೆ.
ಮುನ್ನು
ಇವ್ರ ಕತ್ತು ನೋಡಿ, ಇವ್ರ ಕತ್ತು ನೋಡಿ, ಕುತ್ತಿಗೆ ಕುತ್ತಿಗೆ ತಿಂದು ತಿಂದು.
ಏ ಸರಿಯಾಗಿದೆ. ಅವಳು ಅವಳು ಕ್ಯಾನ್ ತಗೊಂಡು ಬರುವಾಗ ಆಕ್ಟಿಂಗ್
ಅಮ್ಮ ನಗ್ತಾ ಇದ್ದಾರೆ. ಅಮ್ಮ ನಿಮಗಿಷ್ಟ ಇಲ್ವಾ ಕುತ್ತಿಗೆ?
ಇಷ್ಟ ಅಮ್ಮನಿಗೆ ಕುತ್ತಿಗೆ ಅಲ್ಲ,
ಇಷ್ಟನಾ ನಿಮ್ಗೂನು? ಮತ್ತೆ
ಲಿವರ್
ಪಾಪ ನೋಡಿ ಹೆಂಗೆ ಚಿನ್ನು ಗೆಲ್ತಿದ್ದಾನೆ.
ಲಿವರ್ ಎಂತದ ಕೊರ್ಪೆ.
ಚಿನ್ನ ನಿಮ್ಗೆ ಅರ್ಥ ಆಗಿಲ್ವಾ? ನೀವು ಮಾಡಿದ ಆಕ್ಟ್ ಅಮ್ಮ ಮಾಡಿದ್ ಗೊತ್ತಾಯ್ತಾ?
ಯಾವುದು?
ಚಟ್ನಿ ಚಟ್ನಿ ಅದು ಹಿಂಗೆ ಮಾಡಿದ್ರಲ್ವಾ ಹಂಗೆ ಮಾಡ್ಲಿಕ್ಕೆ ಹೋದ್ದು ಅವರು, ಗೊತ್ತಾಯ್ತಾ?
ಕ್ಯಾಮ್ರಾ ಮುಂದೆ ಮಾಡಲ್ಲ, ಬರೀ ನಗ್ತಾ ಇರ್ತಾರದು.
ಆ ನೋಡಿ, ಚಟ್ನಿ ಚಟ್ನಿ ಮಾಡಿ.
ಮಾಡಿ ಅಮ್ಮ, ನಾವು ಈ ಕಡೆಯಿಂದ ಸಾಂಗ್.
ಹೇ, ಇವಾಗ ಕಾಂಪಿಟೇಷನ್ ಅದೇ ನೀವು ಮೂರ್ ಜನಕ್ಕೂ.
ಏನು?
ಬನ್ನಿ, ಟಾಸ್ಕು ತಿಂದಿದ ತಕ್ಷಣ.
ಏನು ಹೇಳು?
ಓಕೆನಾ? ರೆಡಿನಾ ನೀವು?
Yes, ready.
ಮಾಡಕ್ ರೆಡಿನಾ?
ಹ್ಮ್.
ಹ್ಮ್, ಬನ್ನಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಇಲ್ಲಿ ಬಂದು ಕುತ್ಕೋಬೇಕು, ಓಕೆನಾ?
ಮ್ಯೂಸಿಕ್ ಚೇರ.
ರೊಟ್ಟಿ, ಗೀ ರೈಸ್, ದೋಸೆ, ಕೆಕ್ಕಿಲು ಕೆಕ್ಕಿಲು ರೊಟ್ಟಿ.
ಮ್ಯೂಸಿಕ್ ಚೇರ್ ಅಲ್ಲ, ಮೂರ್ ಜನ ಎಂತ ಮ್ಯೂಸಿಕ್ ಚೇರ್ ಆಡ್ತೀರಾ? ಟಾಸ್ಕ್ಗಳಿದೆ, ನಾನು ನಾನು ಹೇಳೋದನ್ನ ನೀವು ಮಾಡಬೇಕು, ಓಕೆನಾ?
ನಾನು ಸಾಂಗ್ ಅಲ್ಲ,
ವಿನ್ನಾದವ್ರಿಗೆ ಗಿಫ್ಟ್ ಕೊಡ್ತೀರಾ?
ನಾನೊಂದು ಸಾಂಗ್ ಹೇಳ್ತೀನಿ.
ವಿನ್ ಆದವ್ರಿಗೆ ಗಿಫ್ಟ್ ಏನಿಲ್ಲ, ಇವರೇ ಸೆಲೆಕ್ಟ್ ಮಾಡ್ತಾರೆ ಯಾರು ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ರು ಅನ್ನೋದನ್ನ ಇವರೇ ಕಮೆಂಟ್ ಮಾಡ್ತಾರೆ, ಓಕೆನಾ? ಗೈಸ್, ನೀವೇ ಕಮೆಂಟ್ ಮಾಡಬೇಕು ಯಾರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ.
ಗೈಸ್ ಓಟೆ.
ಏನು?
ಅಮ್ಮನೂ ಇರ್ತಾರೆ, ಇವರಿಬ್ರು ಕೂಡ ಇರ್ತಾರೆ.
ನಾನೊಂದು ಸಾಂಗ್ ಹೇಳ್ತೀನಿ ಕೇಳಿ.
ಏನು
ಅದೇ, ರೊಟ್ಟಿ ಗೀ ರೈಸ್ ದೋಸೆ ಕೆಕ್ಕಿಲು ಕೆಕ್ಕಿಲು ರೊಟ್ಟಿ ಗೀ ರೈಸ್ ದೋಸೆ ಕೆಕ್ಕಿಲು ಕೆಕ್ಕಿಲು.
ಕೆಕ್ಕಿಲ್ಲ ಅಂದ್ರೆ? ಕೆಕ್ಕಿಲ್ಲ ಅಂದ್ರೆ ನಮ್ಮ ಗಂಟ್ಲು.
ಗಂಟ್ಲು ಕುತ್ತಿಗೆ ಕುತ್ತಿಗೆ ಅಲ್ಲ,
ತುಳು ಅಲ್ಲಿ ಕೆಕ್ಕಿಲ್ ಅಂತೀರಾ?
ರೊಟ್ಟಿ ಗೀ ರೈಸ್ ದೋಸೆ ಗಂಟ್ಲು ಗಂಟ್ಲು ಕುತ್ತಿಗೆ ಚಾ ಚಾ
ಚಾ ಚಾ ಚಾ ಚಾ ಅಲ್ಲ, ಕುತ್ತಿಗೆ.
ಹಾ ಅಮ್ಮ, ಕುತ್ತಿಗೆನಾ? ಸರಿ ಬನ್ನಿ ಬೇಗ ಹೋಗಿ.
ನಂದಾಯ್ತು.
ಗೈಸ್, ಎಲ್ಲಾರ್ದು ಆಯ್ತು, ನನ್ನ ತಟ್ಟೆನ ಎತ್ಕೊಂಡು ಹೋಗ್ಬಿಡ್ತೀನಿ,
ಇರ್ಲಿ ಬಿಡಿ, ಎತ್ಕೊಂಡು ಹೋಗ್ತೀನಿ.
ಪರವಾಗಿಲ್ಲ.
ಕೊಡಿ.
ಓಕೆ, thank you ಧನ್ಯ ಅವರೇ. ಹಂಗೆ ನನಗೆ ಸ್ವಲ್ಪ ನೀರು ತಗೊಂಡು ಬರ್ತೀರಾ?
ಕುಡಿಯೋಕ
ಇಲ್ಲ, ಸ್ನಾನ ಮಾಡೋಕ್ಕೆ. ಕುಡಿಯೋಕ ಅಂತ ನೋಡಿ, ಅಡುಗೆ ಮನೆಗೆ ಬಂದು ನೀರನ್ನ ಯಾವ್ದು ಕೇಳ್ತಾರೆ, ಕುಡಿಯೋಕೆ ಕೇಳ್ತಾರೆ. ನಿಧಾನಕ್ಕೆ ತಿಂತಿದ್ದೀರಾ ಇನ್ನು? ಸಣ್ಣ ಬೇಗ ತಿಂದ್ಬಿಟ್ಟು ಬನ್ನಿ, ಅವ್ರು ಆಲ್ರೆಡಿ ಮುಗಿಸಿದ್ರು.
ಕೆಕ್ಕಿಲು.
ಗೈಸ್, ನೀವು ನಗೋ ಅಂತ ಮತ್ತು ನಿಮಗೆ ಫುಲ್ ಎಂಟರ್ಟೈನ್ಮೆಂಟ್ ಸಿಗೋ ಅಂತ ಒಂದು ಮೂರು ಟಾಸ್ಕ್ಗಳನ್ನ ಈ ಮೂರು ಜನಕ್ಕೆ ಕೊಡ್ತೀನಿ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ಫುಲ್ಲು ಫನ್ನಿಯಾಗಿ ಇರಬೇಕು ಅಂತ. ಸೊ ಬನ್ನಿ ನೋಡೋಣ. ನನಗೂ ಗೊತ್ತಿಲ್ಲ, ನನಗೆ ಆ ಸ್ಪಾಟಲ್ಲಿ ಏನು ಬರುತ್ತೆ ನಾನು ಅದನ್ನು ಕೊಡ್ತೀನಿ. ನೋಡೋಣ ಹೆಂಗೆ ಮಾಡ್ತಾರೆ, ಯಾರೆಷ್ಟು ನಿಮ್ಮನ್ನು ನಗಿಸ್ತಾರೆ ಅನ್ನೋದನ್ನ ನೀವೇ ಸೆಲೆಕ್ಟ್ ಮಾಡಿ, ನೀವೇ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಮನೆ ಈಚೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗೋಯ್ತು. ಬೇಗ ಬಾರಮ್ಮ ಧನ್ಯ. ನೋಡಿ ಗೈಸ್, ಸಣ್ಣ ಬಂದು ಕೂತಿದ್ದಾರೆ ಇವ್ರು. ಇವಾಗ ಮುಖ ತೊಳ್ಕೊಂಡು ಬಂದರು ರೆಡಿಯಾಗಿ.
ರೆಡಿ ಆಗಿಲ್ಲ.
ರೆಡಿಯಾಗಿಲ್ಲ, ಹಾ
ಇಲ್ಲ.
ಗೊತ್ತಾಗುದಿಲ್ಲ ಇನ್ನೇನು ಲಿಪ್ಸ್ಟಿಕ್ ಎಲ್ಲ.
ಇಬ್ಬರು ರೆಡಿ ಆಗ್ಬಿಟ್ಟು ಬಂದಿದ್ದಾರೆ ಗೈಸ್. ಅಮ್ಮ ಈ ಲೇಟು ಸ್ವಲ್ಪ, ನೈಟಿಯಿಂದ ಇದಕ್ಕೆ ಕನ್ವರ್ಟ್ ಆಗ್ತಾ ಇದ್ದಾರೆ. ಅದಕ್ಕೆ ಚೂಡಿದಾರಿಗೆ ಕನ್ವರ್ಟ್ ಆಗಿ ಬರ್ತಿದ್ದಾರಂತೆ.
ಚೂಡಿ ಚೂಡಿ. ನಮ್ಮ
ಅಮ್ಮ ಬೇಗ ಬನ್ನಿ ಅಮ್ಮ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು.
ನಮ್ಮ ಮನೆ ಚಿಟ್ಟೆ.
ಇದಾ ನಮ್ಮ ಮನೆಯ ಚಿಟ್ಟೆ ಅಂತ ಇದು.
ಹಾ, ಚಿಟ್ಟೆ ನಮ್ಮ ಮನೆ.
ನೀವು
ನನ್ ಪಿಟ್ಟೆ.
ಏಯ್ ಗಾಯ್ಸ್, ಫೈನಲಿ ಬಂದರು ಅಮ್ಮ ರೆಡಿಯಾಗಿ.
ಅಲ್ಲ ಅಲ್ಲ, ಸುಮ್ಮನೆ ಹೇಳಿದ್ದು.
ಅಲ್ಲ, ರ- ಬರದಿದ್ರೆ ಬಿಡುದು ಇಲ್ಲ ಅಲ್ವಾ ನೀವು?
ಬನ್ನಿ ಆಯ್ತು. ಫೈನಲಿ ಮೂರು ಜನ ಬಂದು ಕುತ್ಕೊಂಡಿದ್ದಾರೆ. ಇವಾಗ ರಾಗ ಎಳೆಯೋ ಕಾರ್ಯಕ್ರಮ ನಡೆಯುತ್ತೆ. ಅಂದ್ರೆ ಒಂದೇ ರಾಗನ ಎಳಿಬೇಕು, ಯಾರು ಜಾಸ್ತಿ ಹೊತ್ತು ಎಳಿತಾರೆ ನೋಡೋಣ, ಓಕೆನಾ?
ಏಯ್, ಸ್ವಲ್ಪ ಆಚೆ ಹೋಗು ನನ್.
ಹಾ
ಫಸ್ಟು ಸಾರಿಗಮಪದಲ್ಲಿ ಸಾ ಸಾನ ಎಳಿಬೇಕು, ಅದೇ ಕೌಂಟ್ ಡೌನ್ ಇಡಬೇಕು, ಯಾರು ಎಷ್ಟು ಸೆಕೆಂಡ್ ಎಳಿತಾರೆ ಕರೆಕ್ಟಾಗಿ ಅಂತ.
ಹಾ, ಕೌಂಟ್ ಡೌನ್ ಇಡ್ಬೇಕಾ?
ಫಸ್ಟ್ ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ?
ಅಕ್ಕ ಆ ಕಡೆಯಿಂದ.
ಇಲ್ಲ ತಂಗಿ, ಆ ಕಡೆಯಿಂದ. ನೀವೇ ಹೇಳಿ, ನೀವೇ ಹೇಳಿ.
ಅಕ್ಕ ಅಕ್ಕ ನೀವ್ ಹೇಳಿ.
ಧನ್ಯನೇ ಇರ್ಲಿ.
ಆ
ನಿನ್ನ ಕೌಂಟ್ ಡೌನ್ ಸ್ಟಾರ್ಟ್ ಮಾಡಮ್ಮ.
Ready?
Three two one start.
ಏಯ್
ನಗ್ಬಾರ್ದ ಥರ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹಾ ಫಸ್ಟಿಂದ ಆ ಹೆಂಗಸು ನೋಡಿ
ಹಾ ಯಾಕಮ್ಮ ನಗ್ತಿದ್ದೀರಾ? ಏಯ್ ಎಲ್ಲ ತಲೆ ಬಗ್ಸ್ರಿ.
ತಲೆ ಬಗ್ಸಿ, ನಾನು ಮಾತ್ರ ಹಿಂಗೆ ತಲೆ ಮೇಲೆ.
ಹಾ ನೀನ್ ಆ ಕಡೆ ನೋಡ್ಬೇಡಮ್ಮ, ನಿನ್ ಪಾಡಿಗೆ ನೀನ್ ಇಲ್ಲಿ ನೋಡ್ಕೊಂಡು ಹೇಳು.
ಆ
ಹಾ ಇದೇನು ಕೆಲ
ಎಂತ ಇವರನ್ನ ಆಗಲ್ಲ ಎಂತ ಸ್ಟಾರ್ಟಿಂಗ್ ಇಂದ ಹೇಳ
ನಗಬಾರ್ದು ಸ್ಟಾರ್ಟಿಂಗ್ ಇಂದ.
ಆಗಿಲ್ಲ ಆಗಿಲ್ಲ.
ಅಮ್ಮ ನನ್ನ ಮರ್ಯಾದೆ ಉಳಿಸ್ಬೇಕು ನಂಗೆ.
ಹಾ ಹಾ
ಸರಿ ಸ್ಟಾರ್ಟಾ? ಹ್ಮ್
ಸಾಕು.
ಅಷ್ಟೇ. ಎಷ್ಟು ಸೆಕೆಂಡ್ ಆಯ್ತಮ್ಮ?
Seven point seventy seven.
Guys seven point seventy seven seconds ಆಯ್ತಂತೆ. ಅಂದ್ರೆ ಸೆವೆನ್ ಸೆಕೆಂಡ್ಸ್ ಆಗಿದೆ ಅಷ್ಟೇ.
ಅಮ್ಮ seven seven point seven point seven
ಹಾ ಇವಾಗ ಇಲ್ಲ, ಇವಾಗ ಅದು ಸಣ್ಣ ಸಣ್ಣ ಇವಾಗ
ಏಯ್
ಹಾ ಹೌದೌದು.
ನೀವೇ ಕೊಡಿ ಇಲ್ಲಿ ಕೌಂಟ್ ಡೌನ್ಗೆ ನನಗೆ.
ಅಮ್ಮ ಮಾಡ್ತಾರೆ ಬಿಡಿ.
ಅಮ್ಮ
ಅಮ್ಮ ಅದನ್ನ ಸ್ಟಾರ್ಟ್ ಮಾಡಿ ಅಮ್ಮ.
ಸ್ಟಾರ್ಟ್ ಮಾಡ್ಬೇಕು ನಾನು ಸಾ ಅಂತ ಹೇಳ್ಬೇಕಾದ್ರೆ.
ಹಾ ಸ್ಟಾರ್ಟ್ ಅಮ್ಮ.
ಸ್ಟಾರ್ಟ್. ಸಾ
ಇವರು ನಾನು ಹಾಡುವ ಮಾತ್ರ ನಗ್ತಾರೆ ಅಮ್ಮ.
Stop.
ಎಷ್ಟಾಯ್ತು?
Seventeen point seventy two.
ಇರಿ
ಜಿಂಕ್ಲಕ ಲಕ ಲಕ ಐಸ ಐಸ.
ಇರಿ
ಹಾ ಇವಾಗ ಅಮ್ಮ ಅಮ್ಮ ನಗ್ಬಾರ್ದು.
ಸೆವೆಂಟೀನ್ ಸೆವೆಂಟೀನ್ ಸೆವೆಂಟಿ ಅಮ್ಮ ಹೇಳ್ತಾರೆ ಇನ್ನ.
ಎಳಿಯೋದು ನಂಗೆ ಇಷ್ಟ ಆದ್ರೂ ಆಗ್ಲಿಕ್ಕಿಲ್ಲ
ಸೆವೆಂಟೀನ್ ಸೆವೆಂಟಿ ಟೂ
ಸಾ
ಗುರು
ನಗು
ಸಾ sarigamapa ಕಲ್ತಿಲ್ವಾ ಅಮ್ಮ ನೀವು? ಕಲ್ತಿದ್ದೀರ ತಾನೇ?
ಸೆವೆಂಟೀನ್ ಸೆವೆಂಟಿ ಟೂ ನಾನು, ಅವಳು ತ್ರಿಬಲ್ ಸೆವೆನ್. ಅಮ್ಮ
ನೋಡೋಣ ಅಮ್ಮ ಎಷ್ಟು ಸೆಕೆಂಡ್ ಸಣ್ಣನ ಬೀಟ್ ಮಾಡ್ತಾರಾ ಇಲ್ವಾ ಅಂತ.
ಸ್ಟಾರ್ಟಾ? ಸ್ಟಾರ್ಟ್.
ಎಷ್ಟು
Eleven point seventy three. First second third order wise ಕೂತಿದೀವಿ.
ಯಾಕಂದ್ರೆ
ಆಯ್ತು? ಚಾನ್ಸ್ ಇನ್ನೊಂದ್ಸರಿ ಕೊಡೋಣ, ನಗಿಸ್ಬಾರ್ದು ದನ್ನಿಂಗೆ.
ಹೌದು ಅಮ್ಮ ಫಸ್ಟಿಗೆ ಎಷ್ಟು ಇಬ್ರು ನಗ್ತಿದ್ದಾರೆ.
ಹಾ ಸರಿ ಸರಿ ಆಯ್ತು, ನಿನ್ಗೊಂದ್ ಚಾನ್ಸ್ ಅಮ್ಮ.
ಆಯ್ತು ಹಾ ಅವರ ಬಾಯಿ ಫಸ್ಟ್ ಪ್ಲಾಸ್ಟರ್ ಹಾಕ್ತೀನಿ.
ಹ್ಮ್ ಹ್ಮ್
ಮಮ್ಮಿ ಲೆವೆನ್ ಪಾಯಿಂಟ್ ಸೆವೆಂಟಿ ತ್ರೀ ನೆನ್ಪಿಡ್ಕೊಳ್ಳಿ.
ಹಾ
ಸ್ಟಾರ್ಟಾ?
ಆಗಿಲ್ಲ. ಹ್ಮ್ ಸ್ಟಾರ್ಟ್.
ಓ ಫಿಫ್ಟೀನ್
ಫಿಫ್ಟೀನ್ ನಾನು ಫಸ್ಟ್ ನಾನೇ
ಹ್ಮ್
fifteen point forty three.
forty three.
ಓ ಸೂಪರ್.
ಯಾರು?
ಇವಾಗ ಅದೇ ಇನ್ನೊಂದು ವಾಯ್ಸು ಹಿಂಗ್ ಬರ್ಬೇಕು.
First second third announce ಮಾಡಿ.
ಹ್ಮ್ ಫಸ್ಟ್ ಯಾರು ಅಂದ್ರೆ ಸನ್ನು ಇದ್ರಲ್ಲಿ, ಸೆಕೆಂಡು ಧನ್ಯ, ಅದು ಚಾನ್ಸ್ ಕೊಟ್ಮೇಲೆ ಥರ್ಡ್ ಅಮ್ಮ. ಇದ್ರಲ್ಲಿ ನೋಡೋಣ, ಹಿಂಗ್ ಹೇಳ್ಬೇಕು ಎಷ್ಟೊತ್ತು ಎಳಿತೀರಾ ಅಂತ. ಹಾ, ಇದಕ್ಕೆ ಫಸ್ಟ್ ಯಾರು ಕೊಡೋಣ? ಅಮ್ಮ ಕೊಡೋಣ.
ಏ ಬೇಡ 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 ಬೇಡ, ಇವಳು ಇವಳು
ಅಮ್ಮ ಅಮ್ಮ ಅಮ್ಮ
ಹಾ, ಫಸ್ಟ್ ನೀನು,
ಏಯ್
ಇವಳು ಈ ಕಡೆಯಿಂದ ಈ ಕಡೆಯಿಂದ ಮತ್ತೆ ಈ ಕಡೆಯಿಂದ
ಒಂದು ಎಕ್ಸ್ಪೀರಿಯನ್ಸ್ ಸಿಗ್ಲಿ ಅವ್ರಿಗೆ. ಹಾ ಹ್ಮ್ ಓಕೆನಾ?
ಸ್ಟಾರ್ಟ್ ಮಾಡಿ.
ತ್ರೀ ಟೂ ಒನ್ ಸ್ಟಾರ್ಟ್ ಅಮ್ಮ. ಎಷ್ಟಾಯ್ತಮ್ಮ?
Seventeen point eight
Seventeen point eight, ಪರವಾಗಿಲ್ಲ. ನೆಕ್ಸ್ಟ್ ಇವಾಗ ಅಮ್ಮ. ಅಮ್ಮ ನೀವೇ ಈ ತರ. ಹಾ, ನಗಬಾರ್ದು, ನಗಿಸ್ಬಾರ್ದು. ಏಯ್
ಏಳು ಕೊಡ್ತಿದ್ದೀನಿ.
ಹಾ, ತ್ರೀ ಟೂ ಒನ್ ಸ್ಟಾರ್ಟ್. ಏಯ್ ಈ ತರ ಆಡಬಾರ್ದಮ್ಮ. ಧನ್ಯ ನೋಡಿ ಬಾಯಿ ಮುಚ್ಕೊಂಡೋಗ್ತೀವಿ.
ಅದು ಆಗುದಿಲ್ಲ.
ಹೇಯ್ ಕರೆಕ್ಟಾಗಿ ಆಡ್ಬೇಕು, ಚಾನ್ಸ್ ಇದೆ.
ಇನ್ನೊಂದು ಇನ್ನೊಂದು ಚಾನ್ಸ್ ಸ್ಟಾರ್ಟಾ?
ಅವಳು ನಾನು
ಆಯ್ತು, ಇದು ಧನ್ಯ ಆಡ್ಸ್ಬಿಡೋಣ.
ಹಾ
ಏ ಬೇಡ ಬೇಡ, ಆ ನಾನು ಸೈಲೆಂಟ್ ಆಗಿದ್ದೆ.
ಹಾ ಮತ್ತೆ ಹಾ
ಸ್ಟಾರ್ಟ್ ಮಾ.
ವಾಯ್ಸ್ ಚೇಂಜ್ ಮಾಡ್ಕೊಳ್ಳಿ ಅಮ್ಮ ಫಸ್ಟು,
ಅದೇ
ಉಸಿರು ಹೇಳ್ಕೊಳ್ಳಿ. ಹಾ ಸ್ಟಾರ್ಟ್.
ಇವಳು ಬಿಡುದಿಲ್ಲ.
ಏ ಯಾವ ತರ ಮಾಡಬಾರ್ದು ಸಣ್ಣ,
ನಿನಗೆ ನಾನು ನಗ್ಲಿಲ್ಲ ತಾನೇ?
ನಗ್ಲಿಲ್ಲ ತಾನೇ. ಇನ್ನೊಂದ್ಸರಿ ಇನ್ನೊಂದ್ಸರಿ. ಏಯ್ ಕರೆಕ್ಟಾಗಿ ನಗ್ಗಿಸ್ಬಾರ್ದು. ಏಯ್ ತಲೆ ಬಗ್ಗಿಸ್ಕೊಂಡು ಆ ಕಡೆ ತಿರ್ಕೊಳ್ಳಿ. ಏಯ್ ಸಣ್ಣ ಧನ್ಯ ನೀನ್ ಈ ಕಡೆ ತಿರ್ಕೊಳ್ಳಮ್ಮ.
Ready ready three two one.
voice ಬರಬಾರ್ದು ನಿಮ್ಮಿಬ್ರದು.
ಹಾ
ಒಂದ್ ನಿಮಿಷ ಇರಿ, ಇಲ್ಲಿ ಸ್ಟಾರ್ಟ್ ಆಗಿದೆ. ಸೌಂಡ್ ಕಮ್ಮಿ ಕೊಡ್ತೀನಿ.
ಯಾರು ಯಾರು?
ಎಸ್ ಪಿ ಆರ್ ಯಾರು?
ಹ?
S P P V P R.
Supri.
ಹಾ
ಹಾ, three two one start.
Start start.
Chair ಎಲ್ಲ ಅಲ್ಲಾಡ್ತೈತೆ ಸದ್ದು. ಅಮ್ಮ ಅಲ್ಲೇ ಕೈ ಹಿಡ್ಕೊಂಡಿದ್ದಾರೆ, ಚೇರ್ ಎಲ್ಲ ಅಲ್ಲಾಡ್ತೈತೆ. ಧನ್ಯ ನೋಡಿ ತೆಗಿರಾಗ್ತಿದೆ.
ಕೈ ಹಿಡ್ಬೇಡಿ ಇಲ್ಲಿ. ಸ್ಟಾರ್ಟ್ ಇನ್ನೊಂದ್ಸಲಿ.
ಎಂತ ಇವಳು ಬಿಡುದಿಲ್ಲ.
ಕರೆಕ್ಟಾಗಿ ನೀವು ಆಡ್ಬೇಕಮ್ಮ, ಕಾನ್ಸಂಟ್ರೇಷನ್ ಇಲ್ಲ.
ಇವಳು ಹಿಂಗೆ ಮಾಡಿದ್ರೆ ನಾನೇ
ಇಲ್ಲ, ನೀವು ಇಲ್ಲಿ ನೋಡ್ಬೇಡಿ, ಕೆಳಗೆ ನೋಡಿ. ಸ್ಟಾರ್ಟಾ?
ಹ್ಮ್
ಸ್ಟಾರ್ಟ್.
ಎಷ್ಟೊತ್ತು?
Thirteen point fifty three.
Thirteen, super.
ನಾನ್ ಸೆವೆಂಟೀನು, ಮಮ್ಮಿ ತರ್ಟೀನು.
ಹ್ಮ್
ಈಗ ಧನ್ಯ ಮಮ್ಮಿ ಸ್ಟಾರ್ಟ್ ಮಾಡಿ ಈಗ ನೀವು ನಗ್ಲಿಕ್ಕೆ. ಸ್ಟಾರ್ಟಾ?
ಹಾ, ಕೆಳಗೆ ನೋಡು, ನಂಗೆ ಆಗುದಿಲ್ಲ.
ಹಾ, ಸ್ಟಾರ್ಟ್ ಧನ್ಯಾ. ಇದ್ಯಾರಿದು? ಮೇಕೆ
ಅದು ಪ್ರೇತ.
ಮೇಕೆ ಸೌಂಡ್.
ಹೆಂಗೆ?
ಅದು
ಇಲ್ಲ ಇಲ್ಲ, ಇದು ಇದು ಓಕೆನೆ, ಒಳಗಡೆ ವಾಯ್ಸ್ ಇದು. ಅವ್ರ ವಾಯ್ಸ್ ಇರೋದ್ ಪಾಪ ಹಂಗೆ. ಓ, ಅವ್ರೇನ್ ಮಾಡ್ತಾರೆ?
ಸ್ಟಾರ್ಟ್.
ಏ ನಗಂಗಿಲ್ಲ ಧನ್ಯಾ. ಹಾ, ಏಯ್ ಕರೆಕ್ಟ್ ಆಡ್ಬೇಕು.
ಇವರು ಸ್ವಲ್ಪ
ಇಲ್ಲ,
ಹ್ಮ್ ಅಯ್ಯೋ ಕಷ್ಟ.
ಸ್ಟಾರ್ಟ್.
ಏಯ್
ಪಬ್ಲಿಕ್ ಎಕ್ಸಾಮ್ ಬೇಕಾದ್ರೂ ಬರಿಬೋದು, ಕಷ್ಟ.
ಕರೆಕ್ಟಾಗಿ ಆಡ್ಬೇಕು. ಏಯ್ ನೀವ್ ಆ ಕಡೆ ತಿರುಗಿ.
ಹಾ,
ಏ ಸುಮ್ಮನೆ
ಹಾ, ನಿಮ್ ಪಾಡಿಗೆ ನೀನ್ ಹೇಳಮ್ಮ ಈ ಕಡೆ ನೋಡ್ಕೊಂಡು. ಎಷ್ಟ್ second?
nine point sixty three.
ಅಯ್ಯೋ, ಇದ್ರಲ್ಲಿ ಅಮ್ಮ second, Sannu first, Dhanya third, last ಆಗಿದ್ದಾರೆ.
First, second, third.
ಸೊ ಸಖತ್ತಾಗಿತ್ತು, ಸೂಪರ್. ಕ್ಲಾಪ್ ಮಾಡಿ. ಡ್ಯಾನ್ಸ್ ಏನಾದ್ರು ಆಡ್ತೀರಾ?
ಇಲ್ಲ ಇಲ್ಲ,
ಏಯ್ ಓನ್ ವಾಯ್ಸ್ ಅಲ್ಲಿ ಒಂದು ಡ್ಯಾನ್ಸ್ ಆಡ್ಬೇಕು ಮೂರ್ ಜನನು.
ಎಂತೆಂತ ಟಾಸ್ಕ್ ಕೊಡ್ತೀಯಪ್ಪ.
ಈ ತರದ್ದು ಬೇಡ, ಮರ್ಯಾದಿಲ್ಲ.
ಏಯ್ ಇದು ಸೂಪರ್ ಇರುತ್ತೆ.
First ಅಕ್ಕನ್ ಕಳ್ಸೋಣ ಈ ಸರಿ.
ಹಾ,
ಮಮ್ಮಿ
ಮಮ್ಮಿನೇ ಕಳಿಸ್ಬೇಕು.
ಏ ನಾನಲ್ಲ.
ಯಾವ
ಇಲ್ಲ ಇಲ್ಲ ಇಲ್ಲ, ಇದು ಸಣ್ಣ.
ಯಾವ
ಇದ್ರ ಅವಾಗ ನಾನೇ ಫಸ್ಟ್, ಇವಾಗ್ಲೆಲ್ಲ ಅಕ್ಕ.
ಆ ಧನ್ಯ ಧನ್ಯ.
ಧನ್ಯ ಯಾಕೆ ದೊಡ್ಡವರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡ್ತೀನಿ, ದೊಡ್ಡವರಿಗೆ ರೆಸ್ಪೆಕ್ಟ್ ಕೊಟ್ಟು ಪಾಪ ಏ ನನ್ಗೆ
ಆಯ್ತಾಯ್ತು, ನೀನಮ್ಮ ಅವ್ರಿಗೊಂದು ಎಕ್ಸ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಒಂದು ಇದು. ನೀನ ನೋಡಿ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಆಡ್ಬೇಕು.
ಆತರ ಇಲ್ಲ.
ಏಯ್ ನೀವು ಭರತನಾಟ್ಯಂಗೆ ಹೋಗ್ತೀರಿ ತಾನೆ ಚಿಕ್ಕ ವಯಸ್ಸಲ್ಲಿ?
ಯಾರು ಹೇಳಿದ್ದು?
ಏಯ್ ಅಮ್ಮ
ಅಕ್ಕ ಹೋಗ್ತಿರ್ಲಿಲ್ಲ, ಅಕ್ಕ ಸಂಗೀತ
ಹೋಗಿರ್ಲಿಲ್ವಾ?
ಅಕ್ಕ ಇಲ್ಲ ಇವಳು.
ಕ್ಲಾಸ್.
ಹೌದಾ? ಆದ್ರೂನು ಬರುತ್ತೆ ಡ್ಯಾನ್ಸ್, ನಿಮ್ಮ ಅಕ್ಕ ಆಡ್ತಾರೆ.
ಅವಳು ಸಂಗೀತ ಕ್ಲಾಸಿಗೆ ಹೋದದ್ದು, ಸಂಗೀತ ಹೇಳಿದಲ್ಲ.
ನಾನ್ ಸಂಗೀತ ಕ್ಲಾಸ್, ಅವಳು ಡ್ಯಾನ್ಸ್ ಕ್ಲಾಸ್.
ಸಂಗೀತ ಹೋದ್ರೆ ಏನಕ್ಕ ಅಕ್ಕ ಫಸ್ಟ್ ಬಂದಿಲ್ಲ, ನೀವು ಫಸ್ಟ್ ಬರ್ಬೇಕಿತ್ತಾನೆ.
ಹಾ ಹೋಗು ಹೋಗು ಹೋಗು.
ಬೇಗ ಬೇಗ ಬೇಗ, ನಾವು ಎಂಕರೇಜ್ ಮಾಡ್ತೀವಿ,
ಹಾ ಹೋಗು ಹೋಗು, ಆಗುತ್ತೆ.
ಅಂದ್ರೆ ನಂಗೆ ಗೊತ್ತಿಲ್ಲ ಸ್ಟಾರ್ಟಿಂಗ್, ನಂಗೆ ನಿಜ ಡ್ಯಾನ್ಸ್ ಬರಲ್ಲ.
ಹಾಡು ಹೇಳ್ಕೊಂಡು ನೀವೇ ಒಂದು ಸಾಂಗ್ಗೆ ಸಿಂಪಲ್ ಆಗಿ ಡ್ಯಾನ್ಸ್ ಆಡ್ಬೇಕು.
ಎಂಕರೇಜ್ ಮಾಡ್ತೀವಿ.
ಬನ್ನಿ
ಲಕ್ ಲಕ್ ಲಕ್, ಧನ್ಯ ಧನ್ಯ ಧನ್ಯ
ಧನ್ಯ ಧನ್ಯ.
ಅಮ್ಮ ಸುಮ್ಮನೆ
ಧನ್ಯ.
ಲಕ್ಲೆ
ಈ ಪದ್ಯ ನೋಡು, ಎದುರುವ ಸ್ವಲ್ಪ.
ಸೊಂಟ ಪಲಕುವಾಗ ಉಯ್ಯಾಲೆಯಾಡು,
ಡ್ಯಾನ್ಸ್ ಆಡ್ಬೇಕು. ಸೂಪರ್, ನಿಜ ಚೆನ್ನಾಗಿತ್ತು. ಹ್ಮ್
ಸೊಂಟ ಪಲಕುವಾಗ ಉಯ್ಯಾಲೆ ಆಡುವ ನಿನ್ನತ್ತ ನಿನ್ನಾಗ.
ಯಾವ ಹಾಡಿದು? ನಿನ್ನತ್ತ ನೀನ್ ನಿನ್ನಾಗ ಅಂತೆ. ಸೂಪರ್, ಏಯ್ ಸೂಪರ್.
ಏ ಅಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಆಡ್ಬೇಕು.
ಇನ್ನೊಂದ್ ಸ್ವಲ್ಪ ಆಡಮ್ಮ.
ಸರಿ ಆಟ ಸಾಂಗ್ ನಿಲ್ಲು.
ಸಾಂಗ್ ಬೇಕಾದ್ರೂ ಆಡ್ತೀನಿ, ಇದು ಯಾಕೆ?
ಸಾಂಗ್ ಆಡ್ಕೊಂಡೆ ಆಡ್ಬೇಕು.
ಸುಂಟ್ರ ಗಾಳಿ.
ಇದಕ್ಕಿದಾಗೆ ಸ್ಟಾರ್ಟ್ ಆಗೋಯ್ತು. Three two one start. ಹ್ಮ್
ಕಾನದ ಕಡಲಿಗೆ ಹಂಬಲಿಸಿದೆ
ಇದು ಡ್ಯಾನ್ಸ್ ಅಲ್ಲ ಇದು.
ಈ ತರನು ಮಾಡ್ಬೋದು, ಅವ್ರು ಹೇಳ್ಕೊಂಡು ಆಕ್ಟಿಂಗ್ ಎಲ್ಲ ಮಾಡ್ಬೋದು.
ಕಾರಣ ಬಂದೆ ಒಂದು ದಿನ.
ಮಾಡ್ಬೇಕು ಕರೆಕ್ಟಾಗಿ.
ನಂಗ ಆಗ್ತಿಲ್ಲ, ಪ್ಲೀಸ್ ಬಿಟ್ಬಿಡಿ ನನ್ನ.
ಒಂದು
ಮತ್ತೆ ನೆಕ್ಸ್ಟ್ ಟಾಸ್ಕ್ ಕೊಟ್ರೆ ಹಿಂಗೆ ಹೇಳ್ತೀಯಮ್ಮ ನೀನು?
ಇಲ್ಲ ಇಲ್ಲ, ಇದೊಂದೇ
ಇದೊಂದೇನಾ?
ಕಾಣವಲ್ಲಿನ ಒಂದು ದಿನ ಮತ್ತೆ ಕಂಟಿನ್ಯೂ ಮಾಡು.
ಆಯ್ತಲ್ವ ಸರ್? ದೂ ದೂರದಿಂದ ಬಂದಂತ ಸುಂದರ
ಎಷ್ಟು ಮಾಡ್ತಾಳೆ ಹೇಳು.
ಎಲ್ಲಾ ಸಾಂಗು ಮಾಡ್ಬಿಟ್ರು. ಒಂದು ಸಾಂಗ್ ನ ಕರೆಕ್ಟಾಗಿ ಕಾಣದ ಕಡಲಿಗೆ ಚೆನ್ನಾಗಿ ಆಕ್ಟ್ ಮಾಡ್ತಿದ್ರೆ ಹಂಗೆ ಮಾಡಿ.
ಎಲ್ಲ
ಸ್ವಲ್ಪ ಸಾಂಗ್ ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಮಾಡಿ.
ಅಷ್ಟೇ ಬರೋದು, ಅದಕ್ಕೋಸ್ಕರ ಅಲ್ಲಿ.
ಬರ ಸಾಂಗ್ ನ ಮಾಡ್ಬೇಕು. ಧನ್ಯ ಫೈನಲಿ ರೆಡಿ ಆಗಿದ್ದಾರೆ. ಹಾ ಸ್ಟಾರ್ಟ್ ಅಮ್ಮ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನನೆ, ಸಂಕೋಚದ ಉಣ್ಣಲೆ ಹರಿಯುತ್ತಿದೆ ಕಣ್ಣನೆ, ಮುಂಜಾನೆಯು ನೀ ಮುಸಂಜೆಯು ನೀ, ನನ್ನೆದೆಯ ಬಡಿದವು ನೀ, ಹೃದಯದಲ್ಲಿ ಮೆರೆದವು ನೀ.
ಶೀ, ನಾನು ಅದು ಮಾಡ್ಬೇಕಂತ ಅನ್ಕೊಂಡೆ.
ಸಾಕು, ಇದನ್ನ ತೋರಿಸಿ ನಾನು.
ಧನ್ಯ ಸೂಪರ್ ಆಗಿ ಮಾಡಿದ್ದಾರೆ, ಎಲ್ಲರೂ ಕ್ಲಾಪ್ಸ್ ಹೊಡೀರಿ ಪಾಪ.
ಏನೋ
ಸೂಪರ್. ನೆಕ್ಸ್ಟ್ ಯಾರು ಬರ್ತೀರಾ? ನೀವಿಬ್ರಲ್ಲಿ ನೀವೇ ಡಿಸ್.
ಇವಳು ನಾನಾ
ಅಮ್ಮನೇ ನಾನು ಅದು ಮಾಡ್ತೀನಿ ಫಸ್ಟ್ ಮೊದಲು.
ಹಾ ಅಮ್ಮ ನೀವು ಮಾಡಿ ಅಮ್ಮ, ಬನ್ನಿ, ನಿಮ್ಗೆ ಎಲ್ಲರೂ ವೈಟಿಂಗ್.
ಹ್ಮ್ ಹೌದು,
ಬನ್ನಿ
ಯಾವುದು ಮಾಡುದು?
ಬನ್ನಿ ಬನ್ನಿ, ಯಾವ್ದಾದ್ರು ಒಂದು ಸಾಂಗ್ ನಿಮಗ್ ಬರೋದು
ಅದೇ ಇಲ್ಲ, ನೀವು ರೀಲ್ಸ್ ಮಾಡಿದ್ರಲ್ವಾ ಕೊಕ್ಕೋ ಅದೇ ಮಾಡ್ತಾರೆ ಅಮ್ಮ.
ಕರೆಕ್ಟಾಗಿ ಒಂದು ಇಪ್ಪತ್ತು ಸೆಕೆಂಡ್ ಮಾಡಿ ಸಾಕು.
ಅದೇ ಈ ನನ್ನ ಮಗ ಯಾವುದು ಗೊತ್ತಿಲ್ಲ.
ಇಪ್ಪತ್ತು ಸೆಕೆಂಡ್ಸ್ ಬರೋ ಸಾಂಗ್.
ಅದೇ
ಕೊಕ್ಕೊ ಕೊಕ್ಕೊ.
ಸಾಂಗ್ಗಳು ಗೊತ್ತಿಲ್ವಾ ನಿಮ್ಗೆ?
ನಾನೇ ಯಾವ್ದು ಮಾಡೋದಂತ ಕನ್ಫ್ಯೂಷನ್ ಅಲ್ಲಿ ಇದ್ದೇನೆ.
ಬೇಗ ಫಾಸ್ಟ್.
ಇದು ದೊಡ್ಡ ಚಂದಾಗಿ.
ಹಾ
ಅಯ್ಯೋ, ಸ್ವಲ್ಪ ಮುಂದೆ ಬನ್ನಿ.
ಮುಂದೆ ಬನ್ನಿ ಸ್ವಲ್ಪ. ಹಾ ಆಮೇಲೆ ಚೇರ್ ಗೀರ್ ಮೇಲೆ ಎಗರ್ಬಿಟ್ಟಿರ. ಹ್ಮ್
ಸ್ಟೆಪ್ಸ್ ಎಲ್ಲ ಆಯ್ತಾ?
ಹ್ಮ್ ತ್ರೀ ಟೂ ಒನ್ ಸ್ಟಾರ್ಟ್. ಹ್ಮ್
ಬಾ ಬಾ
ನೀವೇ ನಗ್ಬಾರ್ದು, ನೀವೇ ನಗ್ಬಾರ್ದು.
ಬಾಬಾರು ರಸಿಕ ನೋಡಿ ನಾ ಪುಳ್ಳಕ.
ಇಪ್ಪತ್ತು ಸೆಕೆಂಡ್ ಮಾಡ್ಲೇಬೇಕು. ಏಯ್
ಒಮ್ಮೆ ಕಟ್ಟು.
ಕಟ್ ಮಾಡುವಂತೆ ಇಲ್ಲ, ಮಾಡ್ಬೇಕಮ್ಮ.
ಅಯ್ಯೋ ಏಯ್
ಎದೊಳಿ ಬೇಗ.
ಏ ಇಲ್ಲ, ಮತ್ತೆ ಮತ್ತೆ ಮಾಡ್ತೀನಿ ಇರು, ಬೇರೆ ಮಾಡ್ತೀನಿ, ನಂಗೆ ಆಗ್ತಿಲ್ಲ.
ಹತ್ತು ಸೆಕೆಂಡ್ ಅಲ್ಲ, ಐದು ಸೆಕೆಂಡು ಆಗಿಲ್ಲ. ಹಾ ಸರಿ ಆಯ್ತು, ಬೇರೆದಂತೆ. ಹಾ ಸ್ಟಾರ್ಟ್.
ಬೇರೆ ಈಗ
ಹಾ
ಹ್ಮ್
ನಂಗೆ ಗೊತ್ತಿಲ್ಲ
ಟ್ರೈ ಮಾಡಿ ಟ್ರೈ ಮಾಡಿ.
ಯಾವ್ದು. ಅಯ್ಯೋ, ಯಾಕೆ ಈ ತರ ಟಾರ್ಚರ್ ಕೊಡೋದು?
ಇದು ಲಾಸ್ಟು, ನೋಡೋಣ ಯಾವುದಾದ್ರೂ ಒಂದು ಹತ್ತು ಸೆಕೆಂಡ್ ಮೇಲ್ ಮಾಡಬೇಕು. ಹತ್ತು ಸೆಕೆಂಡ್ ಕೌಂಟ್ ಮಾಡ್ಕೋ ಸಣ್ಣ ಅಮ್ಮ ಮಾಡೋದು.
ನನಗೆ ಸ್ಟಾರ್ಟಿಂಗ್ ಕೊಡ್ತೀರ, ಆವಾಗ ನನಗೆ ಆಗಿಲ್ಲ.
ಸ್ಟಾರ್ಟ್.
ಏ ನಿಲ್ಲು, ಇವಳು ಮಾಡ್ಕೊಳ್ಳಿ ಮತ್ತೆ ನೆನ್ಪಿ ನೆನಪಿಸ್ಕೊಳ್ತೀನಿ.
ಸಾಂಗ್ ಯಾವ್ದಾದ್ರು ನೆನ್ಸ್ಕೊಳ್ಳಿ.
ಹಾ
ಇದು ಕೂ ಕೂ ಕೋಗಿಲೆ ಮಾಡಿ, ಹೆಂಗಾದ್ರೂ ಮಾಡಿ
ಹೆಂಗೆ
ಗಂಗೆಯ ಕೇಳು, ಗಾಳಿಯ ಕೇಳು.
ಮಾಡಿ ಅಮ್ಮ ಬೇಗ.
ಇವಳು ಮಾಡ್ಲಿ ಫಸ್ಟಿಗೆ, ನಾನು ನೆನಪಿಸಿಕೊಳ್ತೇನೆ.
ಇಲ್ಲ ಇಲ್ಲ, ಆಲ್ರೆಡಿ ನಿಮ್ದು ಆಗಿದೆ, ಆ ಥರ ಎಲ್ಲ ಇಲ್ಲ.
ನಾನೇ ಓ ಬನ್ನೆ,
ಬೇಗ ಬೇಗ ಹೋಗಿ ಹೋಗಿ.
ಓಲಾ ಮಲ್ಪ್ಲೆ.
ನಿಮಗೆ ಸಾಂಗ್ ಯಾವ್ದು ಜಾಸ್ತಿ ಬರುತ್ತೆ ಅದನ್ನ ಮಾಡಿ, ಪರವಾಗಿಲ್ಲ.
ಸಾಂಗ್ ಎಷ್ಟೊಂದು ಬರುತ್ತೆ, ಡ್ಯಾನ್ಸ್ ಬರಲ್ಲ ತನ.
ಅದಕ್ಕೆ ಆಕ್ಟಿಂಗ್ ಮಾಡಿ ಹೆಂಗೆ ಸ್ವಲ್ಪ ಡ್ಯಾನ್ಸ್.
ನಾನು ಬೇರೆ ಮಾಡ್ಲಾ? ನನಗೆ ಅದು ಇಷ್ಟ ಇಲ್ಲ,
ಬೇಡ ಬೇಡ, ನಿಮ್ದು ಸೂಪರ್ ಆಗಿ ಬಂದಿದೆ, ಎಲ್ಲರೂ ಆಲ್ರೆಡಿ ನಗ್ತಾ ಇದಾರೆ ನಿಮ್ಮನ್ನ ನೆನ್ಸ್ಕೊಂಡು.
ಅದು ಬೇಡ, ಬೇರೆ ಮಾಡ್ತೀನಿ.
ಗೈಸ್ ಅಮ್ಮ ಫೈನಲಿ ರೆಡಿ ಆದ್ರು. ಹಾ ನೋಡೋಣ. ಹಾ ಸ್ಟಾರ್ಟ್ ಅಮ್ಮ.
ನದೀಮ್
ಏ ಮಾಡ್ಬಿಟ್ಟು ಯಾಕೆ ನಕ್ಬಿಡ್ತೀರಾ ಸ್ಟಾರ್ಟಿಂಗ್ಗೆ? ಏ ಕರೆಕ್ಟ್ ಭರತನಾಟ್ಯ ಅಮ್ಮಂಗೆ ಬರುತ್ತಲ್ವಾ? ಹಾ ಮಾಡಿ ಅಮ್ಮ.
ನನ್ ಕಣ್ಣು
ನದೀಮ್ ದೀಮ್
ನನಗೆ ರಘು ಮತ್ತೆ ವಿಡಿಯೋ ಹಿಡಿಯೋಕೆ ಕಷ್ಟ ಆಗ್ತೈತೆ. ಅಮ್ಮ ಮಾಡಿ ಅಮ್ಮ, ಹತ್ತು ಸೆಕೆಂಡ್ ಮಾಡಿ, ಬೇಗ ಹತ್ತು ಸೆಕೆಂಡ್ ಮಾಡ್ಬೇಕು.
ನಂಗೆ
ನೋಡಿ ಗೈಸ್ ಇವರು.
ಮಾಡಿ ಕೆಂಪು ಕೆಂಪಾಯ್ತು ಮೊಕ್ಕ.
<laughs>
ಅಯ್ಯೋ ದೇವ್ರೇ.
ಗೈಸ್ ಅಮ್ಮ ರೆಡಿ ಆಗಿದ್ದಾರೆ.
ನೋಡುತ್ತಾ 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 ನೋಡುತ್ತಾ
ಹಾ ಸ್ಟಾರ್ಟ್ ಅಮ್ಮ.
ಅದು ಗೊತ್ತಿಲ್ಲ.
ನೋಡು.
ನೀವು ಹಾಡು ಹೇಳ್ತೀರಾ? ಬೇಡ, ಅಮ್ಮನೇ ಹಾಡು ಹೇಳ್ತಾರೆ, ನೀವು ಹಾಡು ಹೇಳ್ಬೇಡಿ. ಹಾ ಹೇಳಿ ಅಮ್ಮ.
ಅದೇನು ಹೇಳ್ದೆ, ನದೀಮ್ ದೀಮ್ ತನ
ಹಾ ಮಾಡಿ ಕರೆಕ್ಟಾಗಿ.
ಹಾ ಮಾಡಿ, ಸ್ವಲ್ಪ ಮಾಡಿ.
ಹತ್ತು ಸೆಕೆಂಡ್ ಮೇಲೆ ಮಾಡಬೇಕು. ಹಾ ಹಾಡು ಗೊತ್ತಲ್ವಾ ನಿಮಗೆ, ಮಾಡಿ.
ನದೀಮ್ ದೀಮ್ ತನ
ಸ್ಟೆಪ್ ಹಾಕ್ಬಿಟ್ಟು ನಗ್ತಾ ಇರ್ತಾರೆ ನಿಂತ್ಕೊಂಡು.
ಆಗ್ತಾನೆ ಇಲ್ಲ, ಯಾವ್ದು ಹೇಳುದು?
ಅದೇನಕ್ಕೆ ಭರತನಾಟ್ಯ
ಮಧುರ ಪ್ರೇಮದ ಒಂದು ಹಾಡು ಗೊತ್ತುಂಟು, ಡ್ಯಾನ್ಸ್ ಪ್ಲೀಸ್ ಗೊತ್ತೇ.
ಸರಿ ಹಾಡು ಹೇಳಿ ಆಯ್ತು. ಹ್ಞೂ ಹಾಡು ಹೇಳಿ. ಅದೇ ನಿಂತ್ಕೊಂಡು ಹಾಡು ಹೇಳಿ.
ಯಾವುದು?
ಅದೇ ಇವಾಗ ಹೇಳ್ತಿದ್ದೀರಲ್ಲ ಅದೇ ಹೇಳಿ.
ನದೀಮ್ ದೀಮ್ ತನ.
ಹ್ಮ್
ನದೀಮ್ ದೀಮ್ ತನ ನದೀಮ್ ದೀಮ್ ತನ ಮಧುರ ಪ್ರೇಮದ ಮೊದಲ ತಲ್ಲಣ ಧನ್ಯವಾಲಿಂಗನ, ತಾಂಕಿಟ ತರಿಕಿಟ ಎನ್ನುತ್ತಿದೆ ಈ ಹೃದಯ ಮೃದಂಗ, ಸುಂದರ ಮಾನಸ ಸರೋವರದ ಪ್ರೇಮ ತರಂಗ, ಈ ಕಣ್ಣಿನ ಕವನ ಓದೋ ಹುಡುಗ ನದೀಂ ದೀಂ ತನ.
ಹ್ಞೂ ಸೂಪರ್, ಕ್ಲಾಪ್ ಮಾಡಿ.
ನನ್ಗೂ ಅಷ್ಟೇ ಕೊಡಿ.
ಯಾವ
ನಿಮ್ದು ಚಾನ್ಸ್ ಮುಗೀತು ಧನ್ಯ, ಸಾಕು ಇವಾಗ.
ನನ್ಗೂ
ಸಣ್ಣು ಸಣ್ಣು ಬರಮ್ಮ ಬೇಗ. ಸಣ್ಣ ಡ್ಯಾನ್ಸ್ ನೋಡೋಣ ಗೈಸ್ ಹೆಂಗಾಡ್ತಾರೆ ಅಂತ. ಹಾ
ಈಗ ನಾನು ಎಷ್ಟು ಆಡ್ಲಿಕ್ಕೆ ಉಂಟ ಏನೋ.
ಹಾ ಸ್ಟಾರ್ಟ್.
ಸ್ಟಾರ್ಟಾ?
ಹ್ಮ್
ಹಾ. ಜೋಕೆ ನಾನು ಬಲ್ಲಿಯ ಮಿಂಚು, ಕಣ್ಣು ಕಣ್ಣು
ಕತ್ತಿಯ ಅಂಚು
ಆ ಥರ ಎಲ್ಲ ಅರ್ಧಕ್ಕೆ ನಿಲ್ಸ್ಬಾರ್ದು.
ಹಾಗೆಲ್ಲ ಕಣ್ಣು ಕತ್ತಿ ಅಂಚು ಬಳೆಗೆ ಬಿದ್ದಾಗಲಿ,
ಬಳೆಗೆ ಬಿದ್ದ ಬಿದ್ದಾಗ
ನೀನು ಲಿಪ್ ಮೂಮೆಂಟ್ ಮಾಡು, ನಾನು ಹೇಳ್ತೇನೆ.
ಬಳೆಗೆ ಬಿದ್ ಬಲೆಗೆ ಬಿದ್ದಾಗ ನೀ ಬಳೆಗಲ್ಲ.
ಬಳೆಗೆ ಬಿದ್ದಾಗ ನೀ ಬಲೆಗೆ.
ಹ್ಮ್
ಬಳೆಗೆ ಬಿದ್ದ.
ಅಮ್ಮ ಸಾಂಗ್ ಹೇಳ್ತೇನೆ, ಡ್ಯಾನ್ಸ್ ಮಾಡ್ತೀನಿ.
ನೀನು ಲಿಪ್ ಲಿಪ್ ಮೂಮೆಂಟ್ ನೀನ್ ಮಾಡು, ನಾನು ಸಾಂಗ್
ಬೇಡ ಬೇಡ, ನೀವೇ ಆಡ್ಕೊಂಡ್ ಮಾಡ್ಬೇಕು.
ಹಾ ಹಾಡಿ ಹಾಡಿ, ನಾನು ಸಹ ಹಾಡ್ತಾ ಇರ್ತೀನಿ.
ಹೇಳ್ತೀನಿ.
ಬೇಡ ಬೇಡ, ನೀವ್ ಆಡ್ಬೇಕು ಪೂರ್ತಿ.
ಮಾಡ್ಲಿ.
ನನ್ಗೆ ಯಾಕೆ ಆ ಥರ?
ನಮಗ ಅದೇ ಬೇಕಾಗಿರೋದು, ರಾಂಗ್ ಆಗಿ ಆಡೋದೇ ಬೇಕಾಗಿರೋದು.
ಜೋಕೆ ನಾನು ಬಲ್ಲಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ.
ಅಮ್ಮ ಇರಿ ಅಮ್ಮ,
ಅಷ್ಟು ಗೊತ್ತಿಲ್ಲ. ಹ್ಮ್ ಬೇರೆ ಸಾಂಗ್ ಮಾಡ್ಲಾ?
ಅಷ್ಟೇ. ಬಿಡಿ ಬಿಡಿ ಸಾಕು.
ಸಾಕಾ?
ಮಾಡ್ತೀರಾ ಇನ್ನೊಂದು? ಮಾಡಿ ಆಯ್ತು.
ಲಾಸ್ಟ್.
ಲಾಸ್ಟ್ ಸಾಂಗ್ ಬೇಗ.
ಇರಿ, ಯೋಚನೆ ಮಾಡ್ತೇನೆ ಯಾವ್ದಾದ್ರು ಒಂದು ಸಾಂಗ್.
ಧನ್ಯ ಐದು ಸಾಂಗ್ ಮಾಡ್ಬಿಟ್ಟು ಇನ್ನೂ ಮಾಡ್ತೀನಿ ಅಂತವ್ರೆ ನೋಡು.
ಅದ್ಯಾವುದು ಕರೆಕ್ಟ್ ಆಗಿಲ್ಲ ಅಂತ ಹೇಳಿ ನಾನು ಹೇಳಿದ್ದು.
ನೀವು ಡ್ಯಾನ್ಸ್ ಮಾಡ್ತೀರಾ ಅಂತ ಗೊತ್ತು, ಬಟ್ ಈಗ ಬೇಡ. ಸಣ್ಣ ಏನ್ ಮಾಡ್ತಿದಾರೆ ಅಲ್ಲೋಗಿ? ಸಣ್ಣ ಬೇಗ ಬನ್ನಿ.
ಸ್ವಾಮಿ ಅದು ಬೇರೆ ಭಾಷೆ ಬೇಡ, ಕನ್ನಡ ಬೇಕು ಅಲ್ವಾ?
ಸಣ್ಣ ಸಾಕು ಬಿಡಿಮ್ಮ, ಹೋಗ್ಲಿ. ಸೂಪರ್ ಆಗಿ ಬಂದಿದೆ, ಸೂಪರ್ ಆಗಿ ಎಂಟರ್ಟೈನ್ಮೆಂಟ್ ಮಾಡಿದೀರಾ.
ಸಾಕು.
ಸೂಪರ್ ಸೂಪರ್ ಸೂಪರ್. ಎಲ್ಲರಿಗೂ ಫುಲ್ಲು ನಕ್ಕಿ ನಕ್ಕಿ ಸಾಕಾಗೋಗಿರುತ್ತೆ. ಎಲ್ಲರಿಗೂ ಏನು ಹೇಳಕ್ ಇಷ್ಟಪಡ್ತೀರಾ? ಮೂರು ಜನ, ನೀವು ಮೂರು ಜನಕ್ಕೆ ಯಾರಿಗೆ ಜಾಸ್ತಿ ಓಟ್ ಬೀಳುತ್ತೆ ನೀವೇ ಹೋಗಿ ಕಮೆಂಟ್ ಬಾಕ್ಸಲ್ಲಿ ನೋಡ್ಕೋಬೇಕು ಗೈಸ್. ಎಲ್ಲರಿಗೂ ಕಮೆಂಟ್ ಮಾಡಿ ಯಾರ್ದು ಜಾಸ್ತಿ ಫನ್ನಿ ಅನಿಸ್ತು ಅಂದರೆ, ಯಾರ್ದು ಜಾಸ್ತಿ ಫನ್ನಿ ಅಂತ ಅನ್ನಿಸ್ತು, ಯಾರು ಚೆನ್ನಾಗಿ ಮಾಡಿದ್ದಾರೆ, ಯಾರ್ದು ಜಾಸ್ತಿ ನಗು ಬಂತು,
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿ.
ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ನೀವೇನು ಹೇಳಕ್ ಇಷ್ಟಪಡ್ತೀರಾ?
ನಾನಂತೂ ಚೆನ್ನಾಗಿ ಮಾಡಿಲ್ಲ, ಬೈಕೊಡ್ಬೇಡಿ.
ನೆಕ್ಸ್ಟು ಅಮ್ಮ ನೀವು.
ನಾನು ಕೂಡ ಚೆನ್ನಾಗಿ ಮಾಡಿಲ್ಲ.
ನಾನು.
ಅವರದ್ದು ಅಭಿಪ್ರಾಯ ಏನಿದೆ ನೋಡೋಣ.
ಸಣ್ಣು
ತಕ್ಕ ಮಟ್ಟಿಗೆ ಅವಳು ಮಾಡಿದಾಳೆ ಡ್ಯಾನ್ಸ್.
ಯಾರು?
ಸಣ್ಣು ಅಮ್ಮನೇ ಕೊಟ್ಬಿಟ್ರು, ತಕ್ಕ ಮಟ್ಟಿಗೆ ಇವಳು ಮಾಡಿದ್ದಾಳೆ.
ಅಲ್ಲ ಈಗ ಸೊ ಗೈಸ್ ಫೈನಲಿ ನಮ್ದು ಕಾಂಪಿಟೇಷನ್ ಮುಗೀತು. ಯಾರು ಚೆನ್ನಾಗಿ ಮಾಡಿದ್ದಾರೆ ಮತ್ತೆ ಯಾರೆಲ್ಲ ಫನ್ನಿಯಾಗಿ ಮಾಡಿದ್ದಾರೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನೋಡೋಣ ಯಾರಿಗೆ ಓಟ್ ಜಾಸ್ತಿ ಬರುತ್ತೆ ಅಂತ.
ನೀವಂತೂ ತುಂಬ ಚೆನ್ನಾಗಿ ನಕ್ಕಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಮಿಸ್ ಮಾಡದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾರೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಬಾಯ್ ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.